ಆತ್ಮೀಯ ವೀಕ್ಷಕರು ನಮಸ್ಕಾರ. ನಾನಿಂದು ಬಂದೆ ನಮ್ಮೂರು ಬಾರ್ಕೂರಿನ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ದೇವಸ್ಥಾನಕ್ಕೆ ಭೇಟಿ ನೀಡ್ತಿದ್ದೇವೆ. ನೋಡೋಣ ಬನ್ನಿ ಅಲ್ಲಿ ಹೇಗೆ ನಡೀತಿದೆ ಕಾರ್ಯಕ್ರಮಗಳು. ಅದೇ ರೀತಿ ವಿಶೇಷ ನಮ್ಮೂರ ಸೀಮೆಯ ದೇವರು ಶ್ರೀ ಪಂಚಲಿಂಗೇಶ್ವರ ದೇವರು, ಪಂಚಲಿಂಗೇಶ್ವರ ದೇವರ ದರ್ಶನವನ್ನು ಮಾಡೋಣ ಬನ್ನಿ ಹೋಗೋಣ. ಆತ್ಮೀಯ ವೀಕ್ಷಕರೇ ಬನ್ನಿ ಹೋಗೋಣ, ನೋಡೋಣ ದೇವರ ದರ್ಶನವನ್ನು ನೋಡೋಣ. ಬಹಳಷ್ಟು ಜನ ಇದ್ದಾರೆ ನೋಡಿ. ಪ್ರತಿ ವರ್ಷ ದೇವಾಲಯಕ್ಕೆ ನೀಡ್ತಾ ಇದ್ದಾರೆ ಕಟಿ ಶ್ರೀ ಕಟಿಲೇಶ್ವರಿ ಅವರು ದಿವ್ಯಾ ಕೋಲ್ಡ್ ಡ್ರಿಂಕ್ಸ್ನವರು ನೀಡ್ತಾರೆ, ಉಚಿತವಾಗಿ ನೀಡ್ತಾ ಇದ್ದಾರೆ. ಚಿತ್ರವನ್ನು ಅದೇ ರೀತಿ ಶಿವನ ಚಿತ್ರವನ್ನು ಬಿಡಿಸ್ತಾರೆ ನೋಡಿ. ನಮ್ಮೂರ ಖ್ಯಾತ ರಂಗೋಲಿ ಕಲಾವಿದೆ ವಿಶಾಲ ಮಹೇಶ್ ಪೂಜಾರಿ ಅವರು ಶಿವನ ಚಿತ್ರವನ್ನು ಬಿಡಿಸ್ತಿದ್ದಾರೆ ಶಿವರಾತ್ರಿ ಹಬ್ಬದ ಪ್ರಯುಕ್ತ. ಮೇಡಮ್ ನಮಸ್ತೆ. ಸನಾತನ ಸಂಸ್ಕೃತಿಯ ಪರವಾಗಿ ಇಲ್ಲಿ ಏನು ಇಟ್ಟಿದ್ದೀರಿ ಮೇಡಮ್? ಇದೆಲ್ಲ ಔಷಧಗಳ ಸೋಪಲ್ಲ? ಸೋಪ ಸೋಪ್ ಇದೆಯಾ? ಹಾಂ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಇದು ಏನು ಸನಾತನ ಧರ್ಮದ ಬಗ್ಗೆ ಅಲ್ಲ, ಅದು ಇದು ಅದರ
ಆಶ್ರಮದ ವಸ್ತು ಗ್ರಂಥ ಎಲ್ಲ ಆಶ್ರಮದ ಒಂದೇ ಒಂದು ವಸ್ತು ಹೊರಗಿದ್ದು ಅಂದರೆ ಬೇರೆ ನಿಮಗೆ ಬೇಕಂತ ಹೇಳಿದ್ರು ಹೊರಗೆ
ಆಶ್ರಮದ ಗ್ರಂಥಗಳೆಲ್ಲ ಏನು ಏನೆಲ್ಲ ಇದೆ ಸರ್ ಇಲ್ಲಿ? ಈಗ ಪುಸ್ತಕಗಳಲ್ಲ ಸರ್?
ಗ್ರಂಥ, ಅಗರಬತ್ತಿ, ಸೋಪು, ಮತ್ತು ಗೋ ಇದು ಗೋವರ್ಕ, ಕರ್ಪೂರ, ದಂತ ದಂತಮಂಜನ, ಇದು ಅಕ್ತರ್.
ಹ್ಞೂ ಹಾಂ ಹಾಂ ಹೋ ಹಾಂ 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 ಸೆಂಟ್, ಸುಗಂಧ, ಸೆಂಟ್ ಸೆಂಟ್ ಹ್ಞೂ
ಅಕ್ತರ್ ಅಂದರೆ ಸುಗಂಧ ದ್ರವ್ಯ. ಸುಗಂಧ ದ್ರವ್ಯ ಅಂದರೆ ದೇವರಿಗೆ, ಹೌದು, ಸುಗಂಧ ದ್ರವ್ಯ ದೇವರಿಗೆ ಸುಗಂಧ ದ್ರವ್ಯ ಅಂತ ಹೇಳಿದ್ರೆ ಯಾವತ್ತೂ ಸಹ ಇಷ್ಟ ಆಗಿರ್ತದೆ.
ಹೌದು ಹೌದು ಹೌದು.
ಅದಕ್ಕೆ ದೇವರ ದೇವರದ ಆಕರ್ಷಣೆ ಜಾಸ್ತಿ ಇರ್ತದೆ.
ಹಾಂ
ಅದಕ್ಕೆ ನಿಮಗೆ ಸ್ಟ್ಯಾಂಡರ್ಡ್ ಬೇಕಂತ ಊದು,
ಓ ಊದುಬತ್ತಿ ಎಲ್ಲ ಇದೆ ಅಲ್ಲ ಸರ್?
ಹೌದು, ಉದ ಅಗರಬತ್ತಿ ಎಲ್ಲ ಸಾಧಕರೆಲ್ಲ ನಾಮ ಜಪ ಮಾಡ್ತಾ ಮಾಡ್ತಾ ಆಶ್ರಮದಲ್ಲಿ ತಯಾರು ಮಾಡೋದು.
ಓಹೋ ಅಗರಬತ್ತಿ ಹಾಂ ಹಾಂ ತಯಾರು ಮಾಡೋದು.
ಹೌದು, ಆಶ್ರಮ ಗೋವಾ ಪೋಂಡದಲ್ಲಿ.
ಇದೆಲ್ಲಿ ಆಶ್ರಮ ಎಲ್ಲಿ ಸರ್ ಇದು? ಒನ್ ಎಂತ ಹೆಸರು ಸರ್ ಆಶ್ರಮದ್ದು?
ಹೌದು, ಸನಾತನ ಆಶ್ರಮ.
ಸನಾತನ ಆಶ್ರಮ.
ಹೌದು, ಸನಾತನ ಆಶ್ರಮ.
ಇದು ಪುಸ್ತಕ ಎಲ್ಲ ಬರ್ತಾ ಅಂತಲ್ಲ ಸರ್? ಒಂದು ಕ್ಯಾಲೆಂಡರ್ ಕ್ಯಾಲೆಂಡರ್.
ಹೌದು, ಸನಾತನ ನಮಗೆ ಶಾಲೆಗೆ ವೈ ಎಲ್ಲ ಬರ್ತದೆ ಪುಸ್ತಕ.
ಹೌದು ಹೌದು ಹೌದು, ಖಂಡಿತ ಖಂಡಿತ. ಆಗಲಿ ಸರ್, ಆಗಲಿ. ನೀವು ಪ್ರಥಮ ಬಾರಿ ಬರ್ತೀರಾ ಸರ್ ಇಲ್ಲಿ?
ಇಲ್ಲ, ನಾವಂದರೆ ಈ ಸ್ಟಾಲಿಗೆ ಪ್ರಥಮ ಬಾರಿ.
ಹ್ಞೂ
ನವರಾತ್ರಿ ಸಾಧಾರಣ ನಮ್ಮದು ಊರಲ್ಲೇ ಒಂದು ಮೊನ್ನೆ ಇಪ್ ಎಂಟು ದಿವಸ ಮೊದಲೇ ಸ್ಟಾಲ್ ಶುರುವಾಗಿದೆ ನಮ್ಮದು.
ಹಾಂ ಹಾಂ ಅಲ್ಲ
ಅಲ್ಲಿ ಕಂಟಿನ್ಯೂ ಅಲ್ಲಿ ಹೋಗ್ತಿದ್ದೆ. ಮತ್ತು ಇಲ್ಲಿ ಇಲ್ಲಿ ಸುಮತಿ ಅಂತ ಇಲ್ಲಿ ಸೇವೆ ಮಾಡ್ತಾರೆ.
ಹಾಂ ಮಾಡ್ತಾರೆ, ಹೌದು.
ಇದು ಸೇವೆ ಅಂತ ಹೇಳಿದರೆ ಇದರಲ್ಲಿ ನಮಗೆ ಒಂದೇ ಒಂದು ರೂಪಾಯಿದು ನಮಗೆ ಯಾವುದು ಇದು ಇರುವುದಿಲ್ಲ.
ಹಾಂ
ನಮಗೆ ಎಲ್ಲ ಎಲ್ಲ ಸೇವೆ ಅಂತ ಹೇಳಿ ದೇವರ ಗುರುಗಳ ಸೇವೆ ಅಂತೇಳಿ ನಾವು ಮಾಡೋದು.
ಹಾಂ ಲಾಭ ಇಲ್ಲ. ಹಾಂ ಸೆ ಮಾಡೋದು ಮಾಡೋದು.
ಹೌದು,
ಆಗಲಿ ಸರ್, ಆಗಲಿ sir. Thank you sir, thank you.
ಸರಿ, ಧನ್ಯವಾದ.
ಆಗಲಿ.
ಹಾಂ, ಇದು ಅರವತ್ತೈದು, ಇದು ಮೂವತ್ತು.
ಸತ್ಯಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತಾ
ಇಲ್ಲಿ ಭರತ ಇದ್ದಾನೆ ನೋಡಿ, ಕಾಯಕವೇ ಕೈಲಾಸ.
ಪುಷ್ಟಿರ್ಮತಿದ್ರತಿ ಶಾಂತಿ ಸ್ವಸ್ತಿಮತಿ ಕಾಂತಿರ್ನಂದಿನಿ ವಿಘ್ನನಾಶಿನಿ ತೇಜೋವತಿ ತ್ರಿನಯನ ಲೋಲಾಕ್ಷಿ ಕಾಮರೂಪಿಣಿ ಮಾಲಿನಿ ಹಂಸಿನಿ ಮಾತ ಮಲಯಾಚಲವಾಸಿನಿ ಸುಮುಖಿ ನಳಿನಿ ಶುಭ್ರೋ ಶೋಭನಾ ಸುರನಾಯಿಕಾ ಕಾಲಕಂಠಿ ಕಾಂತಿಮತಿ ಶೋಭಿನಿ ಸೂಕ್ಷ್ಮರೂಪಿಣಿ ರಕ್ತವರ್ಣ
ವೀಕ್ಷಕರೇ, ಅಲ್ಲಿ ಪಂಚಲಿಂಗೇಶ್ವರ ದೇವರು ದರ್ಶನ, ಅದೇ ರೀತಿ ಇಲ್ಲಿ ಮಹಾಲಿಂಗೇಶ್ವರ ದೇವರು, ಮಹಾಲಿಂಗೇಶ್ವರ ದೇವರ ದರ್ಶನ ಇಲ್ಲಿ ಇದೆ. ಅದೇ ರೀತಿ ಜೊತೆಗೆ ಸೂರ್ಯನಾರಾಯಣ ದೇವರು ಕೂಡ ಇದ್ದಾರೆ ನೋಡಿ, ಮಹಾಲಿಂಗೇಶ್ವರ ದೇವರು. ವೀಕ್ಷಕರೇ ನೋಡಿ, ನಮ್ಮೊಂದಿಗೆ ಇದ್ದಾರೆಂದು ಮಂಜುನಾಥರಾಯರು, ಕೊಟ್ಟಕೆರೆಯ ದೇವಸ್ಥಾನದ ಮುಕ್ತೇಶ್ವರ ಅವರು, ಪಂಚಲಿಂಗೇಶ್ವರ ದೇವಸ್ಥಾನ. ಅವರು ನಿಮಗೆಲ್ಲರಿಗೂ ಶುಭಾಶಯ ಅಂತ ತಿಳಿಸ್ತಾರೆ, ಶಿವರಾತ್ರಿ ಹಬ್ಬದ ಶುಭಾಶಯ. ಸರ್ ನಮಸ್ತೆ ಸರ್.
ಮಹಾಶಿವರಾತ್ರಿ ಬಹಳ ವಿಶೇಷವಾದ ಪರ್ವ ದಿವಸದಲ್ಲಿ ಈ ದೇವರ ದರ್ಶನಕ್ಕೆ ಇಲ್ಲಿಗೆ ಬಂದು ದೇವರ ದರ್ಶನ ಮಾಡಿದಂಥ ಎಲ್ಲ ಭಕ್ತರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆಯೇ ಈ ಪುರಾತನ ದೇವಸ್ಥಾನ ಸದ್ಯ ಜೀರ್ಣೋದ್ಧಾರದ ಹಂತದಲ್ಲಿ ಈಗ ನಾವು ಮುಂದಿನ ದಿವಸಗಳ ಜೀರ್ಣೋದ್ಧಾರಕ್ಕೆ ಹೋಗಲಿಕ್ಕಿದ್ದೇವೆ. ಎಲ್ಲ ಭಕ್ತರು ಈ ಬಗ್ಗೆ ಒಂದು ಶ್ರದ್ಧೆ ಇಟ್ಟು ಆಸಕ್ತಿಯಿಂದ ಈ ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ ಮುಕ್ತ ಮನಸ್ಸಿನಿಂದ ಸಹಾಯ ಮಾಡುವುದರ ಜೊತೆಗೆ ಇಲ್ಲಿ ಬಂದು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಅವರ ಅಭೀಷ್ಟಗಳನ್ನು ಈಡೇರಿಸಿಕೊಳ್ಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಶುಭಾಶಯಗಳನ್ನು ಪುನರಪಿ ತಿಳಿಸ್ತಾ ಇದ್ದೇವೆ.
ಆಗಲಿ ಸರ್, thanks thanks.
ಮಂಜೂರಿದ್ದಾರೆ. ಆತ್ಮೀಯ ವೀಕ್ಷಕರೇ, ನಾನಿಂದು ಬಂದದ್ದು ಊರಿನ ಬಾರ್ಕೂರಿನ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಶಿವರಾತ್ರಿ ಹಬ್ಬದ ಪ್ರಯುಕ್ತ. ಶಿವರಾತ್ರಿ ಹಬ್ಬದ ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಬೆಳಗಿನ ಸಮಯದ ವಿಡಿಯೋ. ಈಗ ಮಧ್ಯಾಹ್ನ ಆಯಿತು, ಹನ್ನೆರಡುವರೆ ಗಂಟೆ ಒಂದು ಪೂಜೆ ಆಯಿತು. ಅದೇ ರೀತಿ ಬಹಳಷ್ಟು ಭಕ್ತಾಭಿಮಾನಿಗಳು ಆಗಮಿಸುವಂಥ ಒಂದು ಕ್ಷೇತ್ರ ಶ್ರೀ ಪಂಚಲಿಂಗೇಶ್ವರ ಸ್ವಾಮಿ ಕ್ಷೇತ್ರ. ಬಾರ್ಕೂರಿನ ಸೀಮೆಯ ದೇವರು ಪಂಚಲಿಂಗೇಶ್ವರ ಸ್ವಾಮಿ. ಬಹಳಷ್ಟು ಭಕ್ತರು ಆಗಮಿಸ್ತಾರೆ. ಅದೇ ರೀತಿ ಶಿವರಾತ್ರಿ ಸಮಯದಲ್ಲಿ ಅಂತೂ ಬಹಳಷ್ಟು ಜನ ಆಗಮಿಸಿ ಶ್ರೀ ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಹಾಗೆ ಒಂದು ಸುಂದರ ವಿಡಿಯೋಂದಿಗೆ ನಿಮ್ಮ ಮುಂದೆ ಬಂದಿದೆ. ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.